ಬಂದ ಈ ಲಿಂಗಾಯತ ಸಮುದಾಯ 21ನೇ ಶತಮಾನದಲ್ಲಿ ಅನೇಕ ವಿಭಾಗಗಳನ್ನ ಹೊಂದಿದೆ. ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಬಣಜಿಗರು, ಲಿಂಗಾಯತ ಪಂಚಮಸಾಲಿಗಳು, ಲಿಂಗಾಯತ ಗಾಣಿಗರು, ಲಿಂಗಾಯತ ಜಂಗಮರು, ಹೀಗೆ ಈ ಪ್ರದೇಶದಲ್ಲಿ ಹಳೆ ಮೈಸೂರು ಪ್ರದೇಶದಲ್ಲಿ ಲಿಂಗಾಯತ ಸಾದರು, ಲಿಂಗಾಯತ ನೊಣಂಬರು. ಆದರೆ ಬಹುದೊಡ್ಡ ಆಕಾಶ ಲಿಂಗಾಯತ ಸಮಾಜ ಅನ್ನೋದು ಬಹಳ ದೊಡ್ಡ, ಅದು ಸತ್ತು ಹೋಗಿದೆ ಅಂತ ಹೇಳಿದ್ರೆ ಹಾರ್ಬಿಡ್ತಿ. ನೀವು ನೊಣಂಬ ಸಮಾಜದವ್ರು ಎಷ್ಟು ಕಂಡ್ರಿ ಅಂದ್ರ ಇವತ್ತು ಬಿಜೆಪಿ ಅವ್ರನ್ನೆಲ್ಲ ಕೂಡಿಸಿ ನಾವು 20 ಲಕ್ಷ ಸಂಖ್ಯೆಯಲ್ಲಿದ್ದೀವಿ, ನಾವು ನಿಮಗೆ ಬಹಳ ಮುಖ್ಯ ಅಂತ ಇವ್ರಿಗೆ ಹೇಳ್ತೀರಿ. ಸಮಾರೋಪದಲ್ಲಿ ಕೂಡ ನಾವು 20 ಲಕ್ಷ ಜನ ಇದೀವಿ, ನಾವು ಮುಖ್ಯ ಅಂತ ಕಾಂಗ್ರೆಸ್ಸಿಗರು ಹೇಳ್ತೀರಿ. ಇದು ಆಧುನಿಕ ದಿನದಲ್ಲಿ ಇರುವ ಜಾಣತನದ ಲಕ್ಷಣ. ಎಲ್ಲರನ್ನು ಸೇರಿಸಿ ಕನ್ಫ್ಯೂಸ್ ಮಾಡಿ ವಿಜಯೇಂದ್ರ ಅವ್ರನ್ನು ಸಿದ್ದರಾಮಯ್ಯನವ್ರನ್ನು ಒಂದೇ ವೇದಿಕೆ ಮೇಲೆ ಕರೆದು ಗೊಂದಲ ಮಾಡೋದಕ್ಕಿಂತಲೂ ತುಂಬಾ ಜಾಣತನವನ್ನು ಮಾಡಿದ್ದಾರೆ. ಅದಕ್ಕೆ ಮಾನ್ಯ ವಿಜಯೇಂದ್ರ ಅವರಿಗೆ ನಾನು ವಿನಂತಿ ಮಾಡಿಕೊಳ್ತೇನೆ, ರಾಜಕೀಯವಾಗಿ ನೀವು ಯಾವ ಪಕ್ಷದಲ್ಲಾದರೂ ಇರ್ರಿ, ರಾಜಕೀಯವಾಗಿ ನಮ್ಮ ರಾಜಕಾರಣಿಗಳು ಯಾವ ಸಿದ್ಧಾಂತದಲ್ಲಿ ಇರಲಿ, ಕರ್ನಾಟಕದಲ್ಲಿ ಮರೆಯಬಾರದ ಸಿದ್ಧಾಂತ ಅಂದ್ರೆ ಬಸವಾದಿ ಶರಣರು ಮತ್ತು ವಚನಗಳು. ಯಾರು ಕರ್ನಾಟಕದಲ್ಲಿ ವಚನಗಳನ್ನ ಬಿಟ್ಟರೆ ಕರ್ನಾಟಕಕ್ಕೆ ಬದುಕೇ ಇಲ್ಲ, ಕರ್ನಾಟಕಕ್ಕೆ ಲಿಂಗಾಯತರನ್ನ ಬಿಟ್ಟರೆ ಭವಿಷ್ಯವೇ ಇಲ್ಲ. ಲಿಂಗಾಯತ ಅನ್ನೋದೊಂದು ಜಾತಿ ಅಲ್ಲ, ಲಿಂಗಾಯತ ಅನ್ನೋದೊಂದು ಗುಂಪಲ್ಲ, ಲಿಂಗಾಯತ ಎನ್ನುವುದೊಂದು ಪಂಗಡ ಅಲ್ಲ, ಲಿಂಗಾಯತ ಎನ್ನುವುದು constitutional rights given by Basavanna. ಸಂವಿಧಾನ, ಅಂಬೇಡ್ಕರರ ಸಂವಿಧಾನದಲ್ಲಿ ಏನು ಹೇಳಿದೆ ಅದನ್ನೆಲ್ಲ ಲಿಂಗಾಯತರಲ್ಲಿ ಹೇಳಿದ್ದಾರೆ. ನನಗೆ ಬಹಳ ಸಂತೋಷ ಏನು ಅಂತಂದ್ರೆ, ಸುಮಾರು 35 ವರ್ಷಗಳಲ್ಲಿ ರಾಜ್ಯದ ಎಲ್ಲಾ ಲಿಂಗಾಯತ ಸಂಘಟನೆಗಳಿಗೆ ಹೋಗಿದ್ದೇನೆ. ಕಳೆದ ವರ್ಷ ವಚನ ಟಿವಿ ಪ್ರಾರಂಭ ಮಾಡಿದ ಮೇಲೆ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಅಭಿಯಾನದಲ್ಲಿ ಇಡೀ ರಾಜ್ಯ ಸುತ್ತಿದ್ದೇನೆ. ಬಹಳ ಸಂತೋಷ ಏನಂದ್ರ, ನೊಣಂಬ ಸಮಾಜ ಮಾತ್ರ ಯಾವುದೇ ಗೊಂದಲದಲ್ಲಿಲ್ಲ, ವಚನಗಳವಾಗಿ ನಂಬಿದ್ದೀರಿ. ಸಿದ್ದರಾಮಯ್ಯ ಸಂಘಟನೆ ಇಲ್ಲದೆ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಅಚ್ಚುಕಟ್ಟಾದ ಸಂಘಟನೆಯನ್ನ ಸಾಲಿನಲ್ಲಿ ಯಾಕಿದ್ದಾರೆ ಅಂದ್ರೆ because of political power. Political power is very very essential in all communities. ಎಲ್ಲಿವರೆಗೆ ನಮಗೆ ರಾಜಕೀಯ ಆದ್ರೆ ಆ ಪೊಲಿಟಿಕಲ್ ಪವರ್ ಹುಂಬುತನದಲ್ಲೇ ಕೂಡಿರಬಾರದು, ಅರಿಸ್ಟಾಟಲ್ ಚಿಂತನೆಯಲ್ಲಿರಬೇಕು.